ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಹೇಶ್ವರ ಸ್ವಾಮಿ ಫೋನ್ ಮಾಡಿದ್ರು ನಾನು ಬೆಂಗಳೂರಿಗೆ, ಅಕ್ಕ ನಾವು ಊರಿಗೆ ಬರ್ಬೇಕು ಅಂತ. ಏನ್ರಿ ಸಮಾಚಾರ ಅಂತಂದ್ರೆ, ಒಂದು ವಿಶೇಷ ಕಾರ್ಯಕ್ರಮ ಮಾಡ್ತೀವಿ, ನಿಮ್ಗೆ ಬರ್ಬೇಕಕ್ಕ ಅಂತಂದ್ರೆ. ಸಹೋದರರು ಕರೆದಾಗ ಬರೋದಿಲ್ಲ ಅಂತ ಅನ್ನೋದಕ್ಕೆ ನನಗೆ ಬಾಯೇ ಬರೋದಿಲ್ಲ. ಅವ್ರು ಹೇಗೆ ಕರೆದ್ರು ಅಂದ್ರೆ, ನೀನ್ ಬರ್ಬೇಕವ ಅಂದ್ರೆ ಆರ್ಡರ್ ಮಾಡಿದ್ರು ನಮಗೆ ಮಹೇಶ್ವರ ಸ್ವಾಮಿ. ಅಂದ್ರೆ ಯಾರು ಆರ್ಡರ್ ಮಾಡ್ತಾರಂದ್ರೆ ಏನು ಪ್ರೀತಿ ವಿಶ್ವಾಸ ನಂಬಿಕೆ ಇರ್ತದೆ, ಅವ್ರು ಮಾತ್ರ ಆರ್ಡರ್ ಮಾಡೋದಕ್ಕೆ ಸಾಧ್ಯ. ಎಲ್ಲರಿಗೂ ಬರೋದಿಲ್ಲ. ನಿಮ್ಮೆಲ್ಲರ ಪರವಾಗಿ ನನ್ನನ್ನೇ ನಿಮ್ಮೆಲ್ಲರನ್ನೂ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಮಹೇಶ್ವರ ಸ್ವಾಮಿಗೆ. Ballari, ಕರ್ನಾಟಕದ Ballari ಬಳ್ಳಿ ಎಲ್ಲಿವರೆಗೂ ಹಬ್ಬಿದೆ ಅಂತಂದ್ರೆ, ಬಹುಶಃ Ballari ಅಂದರೆ ಎಲ್ಲರೂ ಕಿವಿ ನೆಟ್ಟಿರ್ತಾವೆ ಇವತ್ತಿನ, ಅದ್ಯಾಕೋ ಗೊತ್ತಿಲ್ಲ. ಈ Ballari ಭೂಮಿಯಲ್ಲಿ ಒಂದು ವಿಶೇಷವಾದಂಥ ಒಂದು ಶಕ್ತಿ ಇದೆ. ನಾನು ಅನೇಕ ಬಾರಿ Ballari ಬಂದಿದ್ದೇನೆ, ಮಂತ್ರಿಯಾದಾಗ ಬಂದಿದ್ದೇನೆ, ಶಾಸಕರಾದಾಗ ಬಂದಿದ್ದೇನೆ. ಆದರೆ ಈ ಒಂದು ಸಭೆ ಇದೆಯಲ್ಲ, ಜಂಗಮರ ಒಗ್ಗಟ್ಟಿನ ಸಭೆ ಅಂತ ಹೇಳ್ಬೋದು ನಾನು ಇವತ್ತಿನ ದಿವಸ. ನನ್ನ ಜಂಗಮರಂತ ಪ್ರತಿಬಿಂಬಿಸಿ ಬೈಲಾರು ಇವತ್ತು ಪ್ರಚಾರ ಮಾಡಿರೋದು ಮಹೇಶ್ವರ ಸ್ವಾಮಿ. ನಿಜ ಹೇಳ್ಬೇಕಂದ್ರೆ ಬಹಳ ಜನಕ್ಕೆ ನಾನು ಜಂಗಮರು ಅಂತ ಗೊತ್ತೇ ಇರಲಿಲ್ಲ. ಈ ಮಹೇಶ್ವರ ಸ್ವಾಮಿ ಮಾಡಿರೋ ಕೆಲಸ ಏನಂದ್ರೆ, ನಾನು ನಿಮ್ಮವರು ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡಿಬಿಟ್ರು ಇವತ್ತು Ballari. ರಾಜಕೀಯದಲ್ಲಿರುವಾಗ ಜಾತಿ ಬಹಳ ಗೌಣ ಆಗುತ್ತೆ. ನಾವು ಜಾತಿಯನ್ನು ಹೇಳ್ಕೊಂಡ್ರೆ ರಾಜಕೀಯ ನಮ್ಮನ್ನು ತುಳಿತಾರೆ ಇವತ್ತಿನ ದಿವಸ. ಯಾಕಂದ್ರೆ ರಾಜಕೀಯದಲ್ಲಿ ನಾನು 70 ವರ್ಷದ ಅನುಭವ, 10 ಚುನಾವಣೆ ಫೇಸ್ ಮಾಡಿದ್ದೇನೆ. ಕರ್ನಾಟಕದಲ್ಲಿ ಯಾರಾದರೂ 10 ಚುನಾವಣೆ ಫೇಸ್ ಮಾಡಿದ್ರೆ ನಾನು ಒಬ್ಬಳೇ ಅಂತ ನಿಮ್ಗೆ ಗಮನಿಸ್ಕೊಡ್ತೇನೆ. ಜಾತಿ ಹೇಳಬಾರ್ದು, ಆಸ್ತಿ ಹೇಳಬಾರ್ದು, ಮನೆತನದ ಹೆಸರು ಹೇಳಬಾರ್ದು, ಇವೆಲ್ಲವನ್ನು ಬದಿಗಿಟ್ಟು ಚುನಾವಣೆಗೆ ನಿಂತಾಗ ಚುನಾವಣೆ ಲೀಡರ್ ಆಗ್ತೀವಿ ಇವತ್ತಿನ. ಯಾಕಂದ್ರೆ ಸಮಾಜದ ಬಗ್ಗೆ ಮಾತಾಡ್ಬೇಕು, ರಾಜಕೀಯದ ಬಗ್ಗೆ ಮಾತಾಡ್ಬೇಕು, ಜಂಗಮರ ಬಗ್ಗೆ ಮಾತಾಡ್ಬೇಕು ಅನ್ನೋ ಸಮಸ್ಯೆ ನನ್ನ ಮುಂದಿತ್ತು ಇವತ್ತಿನ ದಿವಸ. ಇವೆರಡು ಈ ಮೂರು ವಿಷಯಗಳನ್ನ ನಾನು ಕಂಡಿದ್ದೀನಿ. ನನ್ನ ವಯಸ್ಸಿನ 23ನೇ ವಯಸ್ಸಿಗೆ ಮೊದಲನೇ ಚುನಾವಣೆ, ಮದುವೆಯಾಗಿ 2 ವರ್ಷಕ್ಕೆ ಬೆಂಗಳೂರು ಕಾರ್ಪೊರೇಷನ್ ನಿಂತ್ಕೊಂಡೆ. ಚಿಕ್ಕ ಹುಡುಗಿ 20, ನನಗೆ 93 ವರ್ಷ. ನೀವು ಯೋಚನೆ ಮಾಡಿ, 70-80 ವರ್ಷದಿಂದ ಚುನಾವಣೆ.
ಪಟ್ಟಿ, ಜಾತಿಗಳ ಪಟ್ಟಿಯನ್ನು ನಾವು ಅಧ್ಯಯನ ಮಾಡಿದಾಗ ಆ ಬಹುತೇಕ ಪಟ್ಟಿಯಲ್ಲಿ ಒಂದು 70 ನಮ್ಮ ವೀರಶೈವ ಲಿಂಗಾಯತರ ಉಪಜಾತಿಗಳಲ್ಲಿ ಸರ್ಕಾರ ಉದ್ದೇಶಪೂರ್ವಕವಾಗಿ ಲಿಂಗಾಯತ ಅಂತ ಬರೆದು ಅವರ ಮುಂದೆ ಜಾತಿ ಹೆಸರು ಬರೆದಿದ್ದಾರೆ. ಇದು ಷಡ್ಯಂತ್ರ. ಎಲ್ಲಿಯೂ ಕೂಡ ವೀರಶೈವ ಅನ್ನೋ ಪದ ಇಲ್ಲ. ನಾನು ಜಂಗಮರ ಪಟ್ಟಿಯನ್ನು ನೋಡಿದೆ, ಅದರಲ್ಲಿ ಕ್ರಿಶ್ಚಿಯನ್ ಜಂಗಮ. ನನಗೆ ಆಶ್ಚರ್ಯ ಆಯಿತು. ಕ್ರಿಶ್ಚಿಯನ್ ಅನ್ನುವಂಥದ್ದು ಒಂದು ಬೇರೆ ಧರ್ಮ, ಕ್ರಿಶ್ಚಿಯನ್ ಜಂಗಮರು ಹೇಗಾಗ್ತಾರೆ? ಅದು ಒಂದು ಕ್ರಿಶ್ಚಿಯನ್ ಹೆಸರಿನಲ್ಲಿ 52 ಜಾತಿಗಳಲ್ಲಿ ಕ್ರಿಶ್ಚಿಯನ್ ಹೆಸರು ಬಂದಿದೆ. ಬ್ರಾಹ್ಮಣ ಕ್ರಿಶ್ಚಿಯನ್, ಬೇರೆ ಬೇರೆ ಕುರುಬ ಕ್ರಿಶ್ಚಿಯನ್, ವಾಲ್ಮೀಕಿ ಕ್ರಿಶ್ಚಿಯನ್ ಇದೆಲ್ಲ ಬಂದಿದೆ. ಆನಂತರ ಜಂಗಮರಿಗೆ ಸಂಬಂಧಪಟ್ಟಂತೆ ಸಿರಿಯ ಜಂಗಮ, ನಾನು ಸನ್ನಿಧಿಯನ್ನು ಕೇಳಿದೆ, ಸಿರಿಯ ಜಂಗಮ ಅಂತ ಬುದ್ಧಿ ಎಲ್ಲಿ ಅಂದ್ರೆ ಇಲ್ಲ ಅದೆಲ್ಲೋ ಉತ್ತರ ಪ್ರದೇಶದಾಗಿದೆ ಅಂತ ಹೇಳಿದ್ರು ಸನ್ನಿಧಿಯವರು. ಆನಂತರ ಬೇಡುವ ಜಂಗಮ, ಬೇಡುವ ಜಂಗಮ ಲಿಂಗಾಯತ್, ಲಿಂಗಾಯತ್ ಜಂಗಮ, ಜಂಗಮ ಲಿಂಗಾಯತ್, ಇಷ್ಟು ಹೆಸರಿದ್ವು. ನಾವು ಮೂಲತಃ ಜಂಗಮರು ಅಂತ ಹೇಳಿದ್ರೆ ನನಗೆ ಹಿರಿಯರು ಗುರುಗಳು ತಿಳಿಸಿರ್ತಕ್ಕಂಥದ್ದು, ನಾವು ಪಂಚಪೀಠದ ಪರಂಪರೆಗೆ ಸೇರಿದವರು. ನಾನು ಉಜ್ಜಯಿನಿ ಪೀಠಕ್ಕೆ ಸೇರಿರ್ತಕ್ಕಂಥವನು. ನನ್ನ ಬಗ್ಗೆ ಮಳೆ ಬಗ್ಗೆ ಶಿವನ ಮುಂದೆ ಇರ್ತಕ್ಕಂಥ ನಂದಿಯ ಗೋತ್ರದವನು ನಾನು. ಈ ಪಂಚಪೀಠಗಳ ಮೂಲವಾಗಿರ್ತಕ್ಕಂಥ ವೀರಶೈವ ಜಂಗಮ, ಜಂಗಮರು, ವೀರಶೈವ ಲಿಂಗ ಜಂಗಮರು ಅಂತ ಹೆಸರು ಇರಲೇ ಇಲ್ಲ. ತಕ್ಷಣ ನಾವು ಎಚ್ಚೆತ್ತುಕೊಂಡು Ballari ಯಲ್ಲಿ ಒಂದು 100 ಜನ ನಮ್ಮ ವಕೀಲರು CM Gurubasavaraj ಅವರ ಮನೆಯಲ್ಲಿ ಸೇರಿದ್ವಿ. ಎಲ್ಲ ಗುರುಬಸವರಾಜ್ ಅವರು ನಮ್ಮ ಮನೆಯಲ್ಲಿ ಸೇರೋಣ ಅಂತ ಹೇಳಿದಾಗ ಒಂದು 50 ಜನ ಇಲ್ಲಿ ಬಹಳ ಜನ ಕೂತಿದ್ದೀರಿ ಸಭೆಗೆ ಬಂದರು. ಎಲ್ಲರೂ ಸೇರಿ ಈ ಆಯೋಗಕ್ಕೆ ಒಂದು ತಕರಾರು ಕೊಡ್ಬೇಕಂತ ಹೇಳಿ 150 ಕುಟುಂಬಗಳ ಸಹಿ, ಇಲ್ಲಿ ಬಹಳ ಜನ ಕೂತಿದ್ದೀರಿ ಸಹಿ ಮಾಡಿದವರೆಲ್ಲ, ನಮ್ಮ ಕಾಲೇಜಿನಲ್ಲಿರೋ ಸಹಿ ಮಾಡಿದಿರಿ, ಮುಖಂಡರು ಸಹಿ ಮಾಡಿದಿರಿ. ಆ 150 ಅರ್ಜಿಗಳನ್ನು ತಗೊಂಡೋಗಿ ನಾನು ಆಯೋಗಕ್ಕೆ ಕೊಟ್ಟೆ. ಅಲ್ಲಿ ಏನು ವಿಷಯ ಬಂತು ಅಂತ ಹೇಳಿದ್ರೆ, ನೀವು ವೈಯಕ್ತಿಕವಾಗಿ ಕೊಟ್ಟಿದ್ದನ್ನ ನಾವು ಪರಿಗಣನೆ ಮಾಡೋದು ಬಹಳ ಕಷ್ಟ ಆಗ್ತದೆ, ಅದಕ್ಕೊಂದು ಸಂಘಟನೆ ಬೇಕು ಅಂತ ಹೇಳಿದ್ರು. ತಕ್ಷಣ ಬೆಂಗಳೂರಿನ ಸರ್ಪಭೂಷಣ ಮಠದಲ್ಲಿ Gangadhar Gurumath senior counsel high court ನಲ್ಲಿ ನಮ್ಮ ಜಂಗಮರಲ್ಲಿ ಇವರೇ ಇಬ್ಬರು ಸೀನಿಯರ್ ಕೌನ್ಸಿಲ್. ಸೀನಿಯರ್ ಕೌನ್ಸಿಲ್ ಅಂದ್ರೆ ಯಾವುದೇ ಕೋರ್ಟ್ ನಲ್ಲಿ ಏನ್ ಮಾಡ್ತಾರೆ, ಅನೇಕ ಜನ ವಕೀಲರೆಲ್ಲ ಸೇರಿ ಬೆಂಗಳೂರಿನಲ್ಲಿ ಒಂದು 4-5 ಮೀಟಿಂಗ್ಗಳನ್ನ ಮಾಡಿ ಒಂದು ರಾಷ್ಟ್ರ. ನನಗೆ ಅವತ್ತು ಇರೋ ಒಂದು 15 ಜನರಲ್ಲಿ ಹೆಸರು ಅಂತಿಮಗೊಳಿಸ್ಬೇಕಾದ್ರೆ ಬಹಳ ಸಮಸ್ಯೆ ಆಗ್ಬೇಕು. ಒಬ್ಬೊಬ್ರು ಅಂತ ಹೇಳ್ತಾರೆ, ಬರೀ ಜಂಗಮರು ಇರ್ಬೇಕಂತಾರೆ, ವೀರಮಹೇಶ್ವರ ಅಂತಾರೆ. ನಿಮ್ಗೆ ಗೊತ್ತಲ್ಲ, ನಾವು ಬಹಳ ಜನ ಜಂಗಮರು ಸೇರಿದ್ರೆ ಬಹಳ ಬುದ್ಧಿವಂತರು, ಬಹಳ ವಿಚಾರಗಳು ನಮ್ಮಲ್ಲಿ ಬಂದ್ಬಿಡ್ತಾರೆ. ಯಾರ ಮಾತು ನಾವು ಯಾರು ಕೇಳೋದೇ ಇಲ್ಲ. ಕೊನೆಗೆ ಅಲ್ಲಿ ಚಿದಾನಂದ ಅವ್ರು ಹೇಳಿದ್ರು, ನಾವ್ ಇವತ್ತು ಎಲ್ಲರೂ ಸೇರಿ ಮಹೇಶ್ವರ ಸ್ವಾಮಿಯವರು ಬಳ್ಳಾರಿಯಿಂದ ವಿಷಯ ತಂದಾರೆ. ಕರ್ನಾಟಕ ರಾಜ್ಯದಲ್ಲಿ ಯಾರಿಗೂ ಅದು ಗಮನಕ್ಕೆ ಇರಲಿಲ್ಲ. Ballari ಜನರು ಅದನ್ನ ಎಚ್ಚೆತ್ಕೊಂಡಾರೆ, ಅವ್ರು ಹೇಳಿದಂಗೆ ಕೇಳೋಣ ಅಂತ ಹೇಳಿದ್ರು. ಅದಕ್ಕೋಸ್ಕರ Ballari ಜನರ ಪರವಾಗಿ ಒಂದು ಚಪ್ಪಾಳೆ ಆಗಿದೆ. ಇದು ಕ್ರಾಂತಿ ಶುರುವಾಗಿದ್ದು ಬಳ್ಳಾರಿಯಿಂದ. ಯಾಕೆ ಕರ್ನಾಟಕದಲ್ಲಿ ಲಕ್ಷಾಂತರ ಜನ ನಮ್ಮ ಜನರಿದ್ದಾರೆ, ಯಾಕೆ ಯಾಕೆ ವಿಚಾರ ಬರಲಿಲ್ಲ? ಮಹೇಶ್ವರ ಸ್ವಾಮಿ ಮತ್ತು ಸ್ನೇಹಿತರು, ಅದು ಗೌರಿಶಂಕರ್ ಆಗಿರ್ಬೋದು, ಯರಿಸ್ವಾಮಿ ಆಗಿರ್ಬೋದು, ನನ್ನ ಜೊತೆ ಇರೋ ಎಲ್ಲರೂ, ಕೊಟ್ರೇಶ್ ಆಗಿರ್ಬೋದು, ನಮಗ್ ಬಂದಿರೋ ವಿಚಾರ ಕರ್ನಾಟಕ ಜನಕ್ಕೆ ಯಾಕೆ ಬರಲಿಲ್ಲ? ತಕ್ಷಣ ನಾವು ಆ ಸಂಘಟನೆ ಮಾಡಿದ್ವಿ. ಆ ಸಂಘಟನೆ ಮಾಡೋಕ್ಕಿಂತ ಪೂರ್ವದಲ್ಲಿ ನಾನು ಶ್ರೀಶೈಲ ಜಗದ್ಗುರು ಒಪ್ಪಿಗೆಯನ್ನು ತಗೊಂಡೆ. ಅವ್ರು ಹೇಳಿದ್ರು, ಶ್ರೀಶೈಲ ಜಗದ್ಗುರುಗಳು, ರಂಭಾಪುರಿ ಜಗದ್ಗುರುಗಳು, ಕೇದಾರ ಜಗದ್ಗುರುಗಳು, ಈಗಿರ್ತಕ್ಕಂಥ ಪೂಜ್ಯರು, ಇವ್ರನ್ನೆಲ್ಲ ಕೇಳಿದ್ರೆ ಏನೇ ಸಂಘಟನೆ ಬಿಟ್ಟರು ಕೂಡ ನಾವು ವೀರಶೈವ ಲಿಂಗಾಯತರು ಬಿಟ್ಟು ಹೋಗೋದು ಬೇಡ ಅಂತ ಹೇಳಿದಕ್ಕೋಸ್ಕರ ಭಾರತೀಯ ವೀರಶೈವ ಲಿಂಗಾಯತ್ ಪರಿಷತ್ ಅಂತ ಹೆಸರನ್ನು ಇಟ್ಟಿದ್ದೇವೆ, ಜಂಗಮ ಪರಿಷತ್ ಅಂತ. ಇವತ್ತು ಒಂದು ರೆಸಲ್ಯೂಷನ್ ಮೂವ್ ಮಾಡಿದ್ರು, ನಮ್ಮ ಕೊಟ್ರೇಶ್ವರು ಮೂವ್ ಮಾಡಿದ್ರು, ನಮ್ಮ ರುದ್ರಯ್ಯನವರು ಅನುಮೋದನೆ ಮಾಡಿದ್ರು, ನೀವು ಚಪ್ಪಾಳೆ ಕಟ್ಟಿದ್ರಿ. ಯಾಕೆ ಇದನ್ನ ನಿಮ್ಮ ಮುಂದೆ ಅನುಮೋದನೆ ತಗೊಂಡೆ ಅಂತ ಹೇಳಿದ್ರೆ, ಅಲ್ಲಿ ನಾವು ಸೇರಿ ಮಾಡಿರ್ತಕ್ಕಂಥದ್ದು 15 ಜನ. ಸರ್ಕಾರದ ನಿಯಮದ ಪ್ರಕಾರ ಯಾವುದೇ ಒಂದು ಸಂಘ ಮಾಡಬೇಕಾದ್ರೆ 8 ಜನ ಸಾಕು. ಆದ್ರೆ ಇಡೀ ಸಮಾಜಕ್ಕೆ ಸೇರಿದ್ದಾಗಿರೋದ್ರಿಂದ ನಿಮ್ಮೆಲ್ಲರ ಒಪ್ಪಿಗೆ ಇರೋದ್ರಿಂದ ನಾವು ಮುಂದುವರಿಬೇಕಂತ ಹೇಳಿ ಇವತ್ತು ನಿಮ್ಮ ಮುಂದೆ ನಿಂತಿದ್ದೇನೆ. ನೀವೆಲ್ಲರೂ ಚಪ್ಪಾಳೆಯಿಂದ ಒಪ್ಪಿಗೆ ಕೊಟ್ಟಿದ್ದಕ್ಕೋಸ್ಕರ ಅಧ್ಯಕ್ಷನಾಗಿ ನನ್ನ ಮಾತನಾಡ್ತಾ ಇದ್ದೇನೆ. ಆಮೇಲೆ ಇದು ಯಾಕೆ ರಾಷ್ಟ್ರೀಯ ಮಟ್ಟದಲ್ಲಿ ಬೇಕಾಯಿತು ಅಂತ ಹೇಳಿದ್ರೆ, ಇವತ್ತು ಸಿದ್ದರಾಮಯ್ಯನವರ ಗಣತಿ ಆದ್ಮೇಲೆ ಭಾರತ ಸರ್ಕಾರದಲ್ಲಿ ಶ್ರೀಮಾನ್ ನರೇಂದ್ರ ಮೋದಿಜಿಯವರು 20, 30, 30 ವರ್ಷ ಆದ ನಂತರ ಅವರು ಜಾತಿ ಜನಗಳಿಗೆ ಜೊತೆ ಎಲ್ಲ ಗಣತಿಯನ್ನ ಮಾಡ್ತಾ ಇದ್ದಾರೆ. ಇವತ್ತು ನಿಮಗೊಂದು ಮಾತನ್ನ ನಾನು ಹೇಳ್ತೇನೆ. 2011ರಲ್ಲಿ ಕೇಂದ್ರ ಸರ್ಕಾರದಿಂದ ಜಾತಿ ಜನಗಣತಿ ಆಯಿತು. ಆ ಜಾತಿ ಜನಗಣತಿ ಸರ್ಕಾರಕ್ಕೆ ಸಲ್ಲಿಕೆ ಆದ ಮೇಲೆ ಅದು ಏನು ನಿರ್ಣಯ ಮಾಡ್ತದೆ ಕೇಂದ್ರ ಸರ್ಕಾರ. ಅವತ್ತು ದೆಹಲಿಯ ಒಂದು ಕನ್ನಡ ಪತ್ರಿಕೆ ವರದಿ ಮಾಡಿತು, ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತ ಅನ್ನುವಂಥವ್ರು 1,61,00,000. ಕಳೆದ ಸಾರಿ ಇದೇ ಜಾತಿ ಜನಗಣತಿಯನ್ನ ಸಿದ್ದರಾಮಯ್ಯನವರು ಮಾಡಿದಾಗ ಕಾಂತರಾಜ್ ವರದಿ ಕರ್ನಾಟಕದಲ್ಲಿ ಮೊದಲನೇ ಸ್ಥಾನದಲ್ಲಿ SC ಪಂಗಡ 1 ಕೋಟಿ 3 ಲಕ್ಷ, ಎರಡನೇ ಸ್ಥಾನದಲ್ಲಿ ಕರ್ನಾಟಕದಲ್ಲಿ ಮುಸ್ಲಿಮರು 70 ಲಕ್ಷ, ಮೂರನೇ ಸ್ಥಾನದಲ್ಲಿ ವೀರಶೈವ ಲಿಂಗಾಯತರು 65 ಲಕ್ಷ, ನಾಲ್ಕನೇ ಸ್ಥಾನದಲ್ಲಿ ಒಕ್ಕಲಿಗರು 60 ಲಕ್ಷ, ಐದನೇ ಸ್ಥಾನದಲ್ಲಿ ಕುರುಬರು 45 ಲಕ್ಷ, ಆರನೇ ಸ್ಥಾನದಲ್ಲಿ ವಾಲ್ಮೀಕಿ 40 ಲಕ್ಷ. 2011ರಲ್ಲಿ 1 ಕೋಟಿ 61 ಲಕ್ಷ ಇರುವಂತಹ ವೀರಶೈವ ಲಿಂಗಾಯತರು ಇತ್ತೀಚಿನ ಕಳೆದ 5-6 ವರ್ಷಗಳ ಕೆಳಗೆ ನಡೆಸಿರ್ತಕ್ಕಂಥ ಸರ್ವೆಯಲ್ಲಿ 65 ಲಕ್ಷ ಯಾಕಾದ್ವಿ? ಈ ಪ್ರಶ್ನೆಯನ್ನ ನಮ್ಮನ್ನು ನಾವು ಹೃದಯಕ್ಕೆ ಕೇಳಬೇಕಾಗಿದೆ. ಕೆಲವು ವರದಿ ಸರಿಯಾಗಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ, ಆದ್ರೆ ನಮ್ಮಲ್ಲಿ ಏನಾಯ್ತು, ಎಲ್ಲಾ ಜಾತಿ ವರ್ಗದವರು ರಿಸರ್ವೇಶನ್ ಮೋಹಕ್ಕೊಳಗಾಗಿ ನಾವು ವೀರಶೈವ ಲಿಂಗಾಯತ ಅಂತ ಬರೆಸ್ತೇನೆ, ಬೇರೆ ಏನೇನೋ ಬರೆಸ್ತೀವಿ. ಇದನ್ನ ನಾನು ಅನಿವಾರ್ಯವಾಗಿ ನಿಮ್ಮ ಮನಮುಟ್ಟುವಂತೆ ಮಾತನ್ನು ಹೇಳ್ತಾ ಇದ್ದೇನೆ, ಇದನ್ನು ಟೀಕೆ ಮಾಡಲ್ಲ ನಾನು. ಯಾಕಂತ ಹೇಳಿದ್ರೆ ಈ ರಿಸರ್ವೇಶನ್ ವ್ಯವಸ್ಥೆಯಲ್ಲಿ SC ಹುಡುಗನಿಗೆ 20,000 ಬಂದ್ರೆ ಮೆಡಿಕಲ್ ಸೀಟ್ ಸಿಗ್ತದೆ, ಜನರಲ್ ಹುಡುಗನಿಗೆ SC ಹುಡುಗನಿಗೆ 20,000 ಸಿಗ್ತದೆ, ಜನರಲ್ ಹುಡುಗನಿಗೆ 10,000 ಇದ್ರೆ ಮೆಡಿಕಲ್ ಸೀಟ್ ಸಿಗಲ್ಲ. ಈ ರಿಸರ್ವೇಶನ್ ತಾರತಮ್ಯದಿಂದ ಯಾರೇ ಆಗಿರ್ಬೋದು ಅವರು ಸ್ವಲ್ಪ ಬೇರೆ ಬೇರೆ ಹೋಗಿರ್ತಕ್ಕಂಥದ್ದು. ನಾವೆಲ್ಲ ಏನ್ ಮಾಡಿದ್ವಿ ಕಳೆದ ಜನಗಣತಿಯಲ್ಲಿ? ಹಿಂದೂ ಬೇಡ ಜಂಗಮ ಅಂತ ಬರ್ಸ್ಬಿಟ್ವಿ. ಅದು 1 ಲಕ್ಷನೋ 5 ಲಕ್ಷನೋ 10 ಲಕ್ಷನೋ ಕೋಟ ಎಲ್ಲಿಗೆ ಹೋಯ್ತದು? SC ಕೋಟಾಗೆ ಹೋಯ್ತು. ವೀರಶೈವ ಲಿಂಗಾಯತರಲ್ಲಿ ಅನೇಕ ಉಪಪಂಗಡದವರು ಹಿಂದೂ ಅಂತೇಳಿ ಅವ್ರ ಜಾತಿ ಪರಿಸ್ಥಿತಿರು, ಅದು ಯಾವುದೇ ಆಗಿರ್ಬೋದು ಜಾತಿ. ಹೀಗಾಗಿ ನಮ್ಮ 1 ಕೋಟಿ 61 ಲಕ್ಷ ಅವತ್ತಿಂದು ಇವತ್ತಿಂದು. ನಿನ್ನೆ ನಾವು ಪತ್ರಿಕಾಗೋಷ್ಠಿ ನಡೆಸಿದಾಗ ನಮ್ಮ ಪತ್ರಕರ್ತರು ಮುಂದನೆ ಕೂತಿದ್ದಾರೆ, ವೀರಭದ್ರಗಳು ಅವರೆಲ್ಲ, ನಮ್ಮ ಮಂಜುನಾಥ್ ಅವರೆಲ್ಲ. ಈಗ ಎಷ್ಟಿರ್ಬೋದು ಅಂತ ಕೇಳಿದ್ರು. ನನ್ನ ಪ್ರಕಾರ ಇವತ್ತು ಕರ್ನಾಟಕದಲ್ಲಿ ಸಮಸ್ತ ವೀರಶೈವ ಲಿಂಗಾಯತರು ಅಂತ ಸೇರಿದ್ರೆ 1 ಕೋಟಿ 80 ಲಕ್ಷ ಆಗ್ತೀವಿ ಅಂತ ಹೇಳಿದೆ ನಾನು. ಆದ್ರೆ ದುರದೃಷ್ಟ ಇವತ್ತು ನಮ್ಮ ಪರಿಸ್ಥಿತಿ ನೋಡಿ ಬಹಳ ಲೀಡರ್ಗಳಿಗೆ ಖುಷಿ ಆಗಿದೆ. ಕಿತ್ತಾಡ್ತಾ ಇದ್ವಿ ನಾವು, ಲಿಂಗಾಯತ ಅಂತ ಬರ್ಸರಿ ಅಂತಾರೆ. ಯಾರು ವೀರಶೈವ ಲಿಂಗಾಯತರು? ಪಾಪ ಪಂಚಪೀಠ ಜಗದ್ಗುರುಗಳು ದಾವಣಗೆರೆಯಲ್ಲಿ 17 ವರ್ಷದ ನಂತರ ಒಂದಾಗಿ ನಾವೆಲ್ಲರೂ ವೀರಶೈವ ಲಿಂಗಾಯತರ ಅಂತ ಬರ್ಸೋಣ, ಉಪಜಾತಿಗಳು ಏನಾದ್ರೂ ಬರ್ಸಿ ಅಂತ ಹೇಳಿದ್ರು. ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು ಕೂತಿದ್ದಾರೆ, ಬಿಚ್ಚುಗಲ್ ಪಂಚಾಕ್ಷರಿ ಅವರು. ಅಖಿಲ ಭಾರತ ವೀರಶೈವ ಮಹಾಸಭಾ ಕೂಡ ವೀರಶೈವ ಲಿಂಗಾಯತ ಅಂತ ಬರ್ಸಿ, ನಿಮ್ಮ ಜಾತಿಗಳನ್ನ ಬರ್ಸಿ ಅಂತ ಹೇಳಿದ್ರು ಕೂಡ ಅನೇಕ ಜಾತಿಯವರು ಪೇಪರ್ನಲ್ಲಿ ಫುಲ್ ಟೈಮ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ, ಜಗತ್ತುಗಳನ್ನ ಟೀಕೆ ಮಾಡ್ತಾ ಇದ್ದಾರೆ. ಆ ಎಲ್ಲರೂ ಲಿಂಗಾಯತ ಲಿಂಗಾಯತ ವೀರಶೈವ ವೀರಶೈವ ಲಿಂಗಾಯತ ವೀರಶೈವ ಲಿಂಗಾಯತ ಪೇಪರ್ ತುಂಬೆಲ್ಲ ತುಂಬಿ ತುಳುಕಾಡ್ತಾ ಇದೆ.
ಇವತ್ತು ನಾಳೆ 22ನೇ ತಾರೀಕಿಂದ ನಮ್ಮಲ್ಲಿ ಗಣತಿ ಕಾರ್ಯ ಶುರುವಾಗೋದ್ರಿಂದ ಒಂದು ಸಂಘದ ಉದ್ಘಾಟನೆ. ನಾನು ಮಾತಾಡಿದ ನಂತರ ಉದ್ಘಾಟಕರಾಗಿರ್ತಕ್ಕಂಥ ನಮ್ಮಕ್ಕ ಲೀಲಾದೇವಿಯವರು ಮಾತಾಡ್ತಾರೆ. ಕೊನೆಗೆ ಗುರುಗಳ ಆಶೀರ್ವಾದ ಇರ್ತದೆ. ಮತ್ತೆ ಮೇಲಿರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ಚಂದ್ರಯ್ಯನವರು, ಮಲ್ಲಿಕಾರ್ಜುನವರು, ಮುರ್ಸಿ ಸ್ವಾಮಿ ಅವರು, ಮತ್ತೆ ನಮ್ಮ ಲಿಂಗಾಯತ
ಹಾಗೂ ಶೈಕ್ಷಣಿಕ ಗಣತಿಯಲ್ಲಿ ನಮ್ಮ ಜಂಗಮರಿಗೆ ಸಂಬಂಧಪಟ್ಟಂತೆ ಯಾವುದೇ ನಿಖರವಾದ ಜಾತಿಗಳು ನಮೂದಾಗಿರಲಿಲ್ಲ. ಈ ಒಂದು ಸಂದರ್ಭದ ಹಿನ್ನೆಲೆಯಲ್ಲಿ ಭಾರತೀಯ ವೀರಶೈವ ಲಿಂಗಾಯತ ಜಂಗಮ ಪರಿಷತ್ತಿನ Ballari ಜಿಲ್ಲೆಯ ಜಂಗಮ ಪರಿಷತ್ತಿನ 1525, ಜಂಗಮ 556, ವೀರಶೈವ ಲಿಂಗಾಯತ ಜಂಗಮರು 525 ಎಂದು ಆಯೋಗದ ಜಾತಿ ಪಟ್ಟಿಯಲ್ಲಿ ಪ್ರಕಟವಾಗುವಂತೆ ಮಾಡುವಲ್ಲಿ ನಮ್ಮ ಭಾರತೀಯ ವೀರಶೈವ ಲಿಂಗಾಯತ ಜಂಗಮ ಪರಿಷತ್ತಿನ ಸಾಧನೆ ಅಪಾರವಾದದ್ದು. ಈ ಒಂದು ಹಿನ್ನೆಲೆಯಲ್ಲಿ ಸದರಿ ಕಾರ್ಯದ ಹಿಂದಿನ ಚೇತನಾ ಶಕ್ತಿಯಾಗಿರುವಂತಹ ಶ್ರೀಯುತ ಕೆ.ಎಂ. ಮಹೇಶ್ವರ ಸ್ವಾಮಿ ಇವರನ್ನು ಭಾರತೀಯ ವೀರಶೈವ ಲಿಂಗಾಯತ ಜಂಗಮ ಪರಿಷತ್ತಿನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಘೋಷಿಸಬೇಕೆಂದು ನಾನು ಕೆ.ಎಂ. ಕೊಟ್ರೇಶ ಈ ಸಭೆಗೆ ಮಂಡಿಸುತ್ತಿದ್ದೇನೆ. ಭಾರತೀಯ ವೀರಶೈವ ಲಿಂಗಾಯತ ಜಂಗಮ ಪರಿಷತ್ತಿನ ಅಧ್ಯಕ್ಷರನ್ನಾಗಿ ಶ್ರೀ ಕೆ.ಎಂ. ಮಹೇಶ್ವರ ಸ್ವಾಮಿ ಅವರ ಹೆಸರನ್ನು ಬಿ. ರುದ್ರಯ್ಯ ಸ್ವಾಮಿ ಅನುಮೋದಿಸುತ್ತಿದ್ದಾರೆ.
ಶ್ರೀಯುತ ಮಹೇಶ್ವರ ಸ್ವಾಮಿಯವರನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಿಕ್ಕೆ ಮಂಡನೆ ಮಾಡಿರ್ತಕ್ಕಂಥ ಮಂಡಳಿಯನ್ನ ಅತ್ಯಂತ ಹೃತ್ಪೂರ್ವಕವಾಗಿ ನಾನು ಅನುಮೋದಿಸ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯ ಮೂಲಕ ಅನುಮೋದಿಸಬೇಕಂತೇಳಿ ಎಲ್ಲರನ್ನೂ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ.
ಆಗಮಿಸಿರುವಂತ ವೀರಶೈವ ಲಿಂಗಾಯತ ಸಮಸ್ತ ಮುಖಂಡರುಗಳನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸಿಕೊಂಡು ಈ ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ಸಾಮಾನ್ಯವಾಗಿ ಅಧ್ಯಕ್ಷ ಕೊನೆಯಲ್ಲಿ ಮಾಡಬೇಕು, ಅಧ್ಯಕ್ಷತೆ ವಹಿಸಿದವರು. ಆದ್ರೆ ಸಭೆಯ ಉದ್ದೇಶ, ಇವತ್ತಿನ ಸಮಾವೇಶದ ಉದ್ದೇಶ ಎಲ್ಲರಿಗೆ ಮನದಟ್ಟಾಗಬೇಕಂತ ಹೇಳಿ ಆರಂಭದಲ್ಲಿ ನಾನು ಮಾತನಾಡ್ತಾ ಇದ್ದೇನೆ. ಈ ಭಾರತೀಯ ವೀರಶೈವ ಲಿಂಗಾಯತ ಪರಿಷತ್ತಿನ ಸ್ಥಾಪನೆಯ ಒಂದು ಅನಿವಾರ್ಯ ಸ್ಥಿತಿ ಏನು ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರದ ನಿರ್ಧಾರದಂತೆ ಹಿಂದುಳಿದ ವರ್ಗದ ಆಯೋಗದವರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ನಡೆಸಲಿಕ್ಕೋಸ್ಕರ ಕಳೆದ ತಿಂಗಳ ಆಗಸ್ಟ್ 22ನೇ ತಾರೀಕು ಪತ್ರಿಕೆಗಳಲ್ಲಿ 1400 ಜಾತಿಗಳ ಪಟ್ಟಿಯನ್ನು ಕೊಟ್ಟು, ಈ ಜಾತಿಗಳಲ್ಲದೆ ಬೇರೆ ಏನಾದರೂ ಜಾತಿಗಳು ಇದ್ರೆ ತಾವು ಒಂದು ವಾರದಲ್ಲಿ ಪ್ರಸ್ತಾವನೆ ಕೊಡಬಹುದು ಅಂತ ಹೇಳಿ ಪತ್ರಿಕೆಯಲ್ಲಿ ಹೇಳಿರುವುದರಿಂದ ಆ ಪತ್ರಿಕೆಯ ಸಾರಾಂಶವನ್ನು ನಾನು ನೋಡಿದೆ. ಅಲ್ಲಿ ಷಡಾಕ್ಷರಯ್ಯನವರು ದಯಮಾಡಿ ಒಳಗೆ ಬನ್ನಿ, ಮಲ್ಲಿಕಾರ್ಜುನ ಸಿರುಗುಪ್ಪ ವೇದಿಕೆ ಮೇಲೆ ಬನ್ನಿ ದಯಮಾಡಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.